ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರದಲ್ಲಿ ಇನ್ನೂ ಏನು ಓದಿಲ್ಲ, ನಾನು ಓದಬೇಕು, ಟಾಪರ್ ಆಗಬೇಕು, ಸ್ಕೋರ್ ಮಾಡಬೇಕು, ಪಾಸ್ ಆಗಬೇಕು, ಎಲ್ಲ ಕ್ವಶನ್ ನಿಮಗೂ ಇದ್ದರೆ ಕೇವಲ 2 ದಿನದಲ್ಲಿ ಈ ಒಂದು ವೀಡಿಯೋನ ನೋಡಿ 1ರಿಂದ 9ನೇ ಅಧ್ಯಾಯದವರೆಗೆ ಎಲ್ಲ ರೀತಿಯ ಕ್ವಶನ್ ಆನ್ಸರನ್ನು ಕೊಡ್ತಾ ಇದ್ದೇನೆ. 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ, 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ, ಎಲ್ಲ ಪ್ರಶ್ನೆ ಇದೇ ಒಂದು ವಿಡಿಯೋದಲ್ಲಿ ನೀವು ಆರಾಮಾಗಿ ನೋಡಿ ಕಲಿಬೋದು. ಇಲ್ಲಿ ನಾನು ಹೇಳ್ತಾ ಇರೋದಿಷ್ಟೇ, ಯಾವ್ಯಾವ ಪ್ರಶ್ನೆಯನ್ನು ಓದಬೇಕು ನೋಡಿ. ನಾನು ಈಗ ಯಾವ್ಯಾವ ಚಾಪ್ಟರ್ನಿಂದ ಯಾವ್ಯಾವ ಪ್ರಶ್ನೆಯನ್ನು ಓದಬೇಕಂತ ಹೇಳ್ತೀನಿ. ಇಲ್ಲಿ ನಾನು ಹೇಳ್ತಾ ಇದ್ದೇನೆ, ಜಸ್ಟ್ ಅವನ್ನು ನೀವು ಫಾಲೋ ಮಾಡಿದರೆ ಸಾಕು, ಅಷ್ಟೇ ಫಾಲೋ ಮಾಡಿ. ನಾನು ಎಲ್ಲ ಕ್ವೆಶನನ್ನು ಕೊಟ್ಟಿದ್ದೇನೆ, ಯಾವ್ಯಾವ ಚಾಪ್ಟರಿಂದ ಯಾವ್ಯಾವ ಕ್ವೆಶನನ್ನು ಓದಬೇಕು ಅಂತ ಈಗ ಹೇಳ್ತಾ ಇದ್ದೇನೆ. ಕೇವಲ ಜಸ್ಟ್ ಆ ಚಾಪ್ಟರ್ನ ಕ್ವೆಶನ್ಸನ್ನು ಓದಿ. ನಾನು ಎಲ್ಲ ಚಾಪ್ಟರ್ನ ಕ್ವೆಶನ್ಸನ್ನು ಕೊಟ್ಟಿದ್ದೇನೆ, ಅವೆಲ್ಲನೂ ನಿಮಗೆ ಓದೋಕ್ಕಾಗಲ್ಲ. ಎಷ್ಟು ಹೇಳ್ತೀನಿ ಅಷ್ಟನ್ನು ಓದಿ 80ಕ್ಕೆ 80 ಅಂಕ ತೆಗೆದುಕೊಳ್ತೀರ. ಆಲ್ರೆಡಿ ನಾವು ಬ್ಲೂ ಪ್ರಿಂಟನ್ನು 2 ದಿನದಲ್ಲಿ ಯಾವ ರೀತಿ 80ಕ್ಕೆ 80 ಅಂಕ ತೆಗೆದುಕೊಳ್ಳುವಂತಹ ಒಂದು ವಿಧಾನವನ್ನು ಒಂದು ಬ್ಲೂ ಪ್ರಿಂಟ್ ವಿಡಿಯೋದಲ್ಲಿ ಹೇಳಿದ್ದೆ. ಈ ಒಂದು ವಿಡಿಯೋದಲ್ಲಿ ಯಾವ ಕ್ವೆಶನ್ ಬ್ಲೂ ಪ್ರಿಂಟ್ ಪ್ರಕಾರ ಯಾವ ಕ್ವೆಶನ್ ಇಂಪಾರ್ಟೆಂಟ್ ಅನ್ನೋದನ್ನು ಹೇಳ್ತಾ ಇದ್ದೇನೆ. ಹಾಗಿದ್ರೆ ನೋಡಿ, 10 ಅಂಕದ ಪ್ರಶ್ನೆಗೆ ಏನು ಮಾಡಬೇಕಪ್ಪ ಅಂತಂದರೆ 10 ಅಂಕದ ಪ್ರಶ್ನೆನ ನಾವು ಬರಿಬೇಕು. 10 ಅಂಕದ ಪ್ರಶ್ನೆ 2 ಬರಿಬೇಕು. 10 ಅಂಕದ 2 ಪ್ರಶ್ನೆ ಬರಿಬೇಕಂತಂದರೆ ಅಧ್ಯಾಯ ನೋಡಿ ಮುಂದೆ ಇದೆ, ಮುಂದೆ ಎಲ್ಲ ಕ್ವಶನ್ ವಿತ್ ಕ್ವಶನನ್ನು ಕೊಟ್ಟಿದ್ದೇನೆ. ಇಂಗ್ಲೀಷ್ ಮೀಡಿಯಮ್ ಆಗಿರ್ಬೋದು, ಕನ್ನಡ ಮೀಡಿಯಮ್ ಆಗಿರ್ಬೋದು. 10 ಅಂಕದ ಪ್ರಶ್ನೆಗೆ 2 ಮತ್ತು 7ನೇ ಅಧ್ಯಾಯವನ್ನು ಓದಿ, 2ನೇ ಅಧ್ಯಾಯವನ್ನು ಓದಿ, 7ನೇ ಅಧ್ಯಾಯವನ್ನು ಓದಿ. ಆ 2ನೇ ಅಧ್ಯಾಯದಲ್ಲಿ ಯಾವುದು ಇಂಪಾರ್ಟೆಂಟ್ ಪ್ರಶ್ನೆ? ಭಾರತದ ಪಕ್ಷ ಪದ್ಧತಿಯ ಸ್ವರೂಪ ಫಿಕ್ಸ್ ಪ್ರಶ್ನೆ ಬರೆದಿಟ್ಕೊಂಡ್ಬಿಡಿ. ಇನ್ನು 7ನೇ ಅಧ್ಯಾಯದಲ್ಲಿ ಉದಾರೀಕರಣ, ಜಾಗತೀಕರಣ, ಖಾಸಗೀಕರಣ, ಈ 3 ಕ್ವಶನಲ್ಲಿ ಒಂದು ಪ್ರಶ್ನೆ ಫಿಕ್ಸ್. ಈ 4 ಪ್ರಶ್ನೆಯನ್ನು ಓದಿದರೆ ಎರಡು 10 ಅಂಕದ ಪ್ರಶ್ನೆಯನ್ನು ಬರೆದ್ಬಿಟ್ವಿ. ಓಕೆ, ಇದಿಷ್ಟಾಯಿತು. ಇದಿಷ್ಟನ್ನು ಓದ್ಕೊಂಬಿಡಿ. 5 ಅಂಕದ ಪ್ರಶ್ನೆಗೆ 5 ಅಂಕದ ಪ್ರಶ್ನೆಯನ್ನು ನಾವು 6 ಬರಿಬೇಕು. 6 ಬರಿಬೇಕಂತಂದಾಗ 4ನೇ ಅಧ್ಯಾಯ, 6ನೇ ಅಧ್ಯಾಯ, 9ನೇ ಅಧ್ಯಾಯವನ್ನು ಓದಿ. 4ನೇ ಅಧ್ಯಾಯದಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು, 6ನೇ ಅಧ್ಯಾಯದಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು, 9ನೇ ಅಧ್ಯಾಯದಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು, ಎರಡೆರಡು. ಈಗ 6 ಕ್ವಶನನ್ನು ಓದಬೇಕು. 6 ಕ್ವಶನನ್ನು ಆ ಚಾಪ್ಟರ್ ವೀಡಿಯೋನ ಕೊನೆ ತನಕ ನೋಡ್ಬೇಕು, ಅಂದರೆ ನಿಮ್ಗೆ ಅರ್ಥ ಆಗುತ್ತೆ. ಆ ಎಲ್ಲ ಚಾಪ್ಟರ್ನ ಇಂಪಾರ್ಟೆಂಟ್ ಕ್ವಶನ್ ಫಿಕ್ಸ್ ಪ್ರಶ್ನೆಯನ್ನು ಕೊಟ್ಟಿದ್ದೇನೆ, ಮುಂದೆ ಇದೆ, ಜಸ್ಟ್ ನೀವು ಅದನ್ನು ನೋಡಿ. ಈಗ 1 ಅಂಕ 2 ಅಂಕದ ಪ್ರಶ್ನೆಗೆ ಓದ್ಬೇಕು. ಈಗ 10 ಅಂಕದ ಪ್ರಶ್ನೆ ಆಯಿತು, 5 ಅಂಕದ ಪ್ರಶ್ನೆ ಆಯಿತು. ನೆಕ್ಸ್ಟ್ ಇರೋದು 2 ಅಂಕದ ಪ್ರಶ್ನೆ. 2 ಅಂಕದ ಪ್ರಶ್ನೆಯನ್ನು ಎಷ್ಟು ಬರಿಬೇಕು? ಕೇವಲ 6 ಬರಿಬೇಕು. ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ 1ನೇ ಅಧ್ಯಾಯವನ್ನು ಓದಿ, 1ನೇ ಅಧ್ಯಾಯದಲ್ಲಿರ್ತಕ್ಕಂಥ ಎಲ್ಲ 2 ಅಂಕದ ಪ್ರಶ್ನೆಯನ್ನು ಓದಿ, 8ನೇ ಅಧ್ಯಾಯ ಅಥವಾ 9ನೇ ಅಧ್ಯಾಯ, 8ನೇ ಅಧ್ಯಾಯವನ್ನಾದರೂ ಓದಿ, 9ನೇ ಅಧ್ಯಾಯವನ್ನಾದರೂ ಓದಿ. ಈ 8ನೇ ಅಧ್ಯಾಯ ಮತ್ತು 9ನೇ ಅಧ್ಯಾಯ ಆಪ್ಷನ್ಸ್, ನಿಮ್ಮ ಒಂದು ಆಪ್ಷನ್ಸ್ ನಿಮ್ಗೆ ಬಿಟ್ಟಿದ್ದು, ಯಾವುದಾದ್ರೂ ಓದ್ಬೋದು. ಅದನ್ನು ಸಹ ಇಂಪಾರ್ಟೆಂಟ್ ಕ್ವಶನನ್ನು ಕೊಟ್ಬಿಟ್ಟಿದ್ದೇನೆ. ಫಿಕ್ಸ್ ಪ್ರಶ್ನೆ ಅಲ್ಲಿ ಮುಂದಿದೆ. ಜಸ್ಟ್ 1ನೇ ಅಧ್ಯಾಯವನ್ನು ಓದಿ, 8ನೇ ಅಧ್ಯಾಯವನ್ನು ಓದಿ, ಇಲ್ಲಾಂದರೆ 1ನೇ ಅಧ್ಯಾಯ 9ನೇ ಅಧ್ಯಾಯ 2 ಅಂಕದ ಪ್ರಶ್ನೆಗೆ ಇಂಪಾರ್ಟೆಂಟ್ ಕ್ವಶನನ್ನು ಮುಂದೆ ನಾನು ಹೇಳಿದ್ದೇನೆ. 1 ಅಂಕದ ಪ್ರಶ್ನೆಗೆ 1ರಿಂದ 9 ಅಧ್ಯಾಯವನ್ನು ಕಡ್ಡಾಯವಾಗಿ ಮ್ಯಾಂಡೇಟರಿ ಇದೆ, ಕಡ್ಡಾಯವಾಗಿ ಓದಲೇಬೇಕು. ಇದಿಷ್ಟು ಮುಂದಿನ ಎಲ್ಲ ಕ್ವಶನ್ಗಳನ್ನು ನೋಡೋದಕ್ಕಿಂತ ಮುಂಚೆ ಇದನ್ನು ನೀವು ಲಿಟ್ರಲಿ ಬರೆದಿಟ್ಕೊಂಡು ಫಾಲೋ ಮಾಡಿ. ಹಾಗಿದ್ರೆ ಆ ಕ್ವಶನ್ ಎಲ್ಲ ನೋಡೋಣ ಬನ್ನಿ. ಈಗ ಈಗ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೇನೆ. ಒಂದನೇ ಅಧ್ಯಾಯದಿಂದ ಯಾವ್ಯಾವ ಕ್ವಶನನ್ನು ಕೇಳಲಾಗುತ್ತೆ ಬ್ಲೂ ಪ್ರಿಂಟ್ ಪ್ರಕಾರ. ಇಲ್ಲಿ ನೋಡಿ, ನಾನು ಆಲ್ರೆಡಿ ತೋರಿಸ್ತಾ ಇದ್ದೇನೆ. ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರ 2024 24 ಮಾರ್ಚ್ ವಾರ್ಷಿಕ ಪರೀಕ್ಷೆಯಲ್ಲಿ ನೀಲಿ ನಕ್ಷೆ ಆಧಾರಿತ ಖಚಿತ ಪ್ರಶ್ನೆಗಳು. ಇವೇ ಪ್ರಶ್ನೆ ಬರಬೇಕು, ಇವೇ ಪ್ರಶ್ನೆ ಬರಬೇಕು, 80 ಅಂಕ ನಿಮ್ಗೆ ಸಿಗಲೇಬೇಕು. ಹಾಗಿದ್ರೆ ಅಧ್ಯಾಯ 1ರಲ್ಲಿ ಏನೇನನ್ನ ಕೇಳಲಾಗುತ್ತೆ ನೋಡೋಣ. ಒಂದನೇ ಅಧ್ಯಾಯದಲ್ಲಿ ನೋಡಿ, ಒಂದನೇ ಅಧ್ಯಾಯದಲ್ಲಿ 1 ಅಂಕದ ಒಂದು ಪ್ರಶ್ನೆ, 2 ಅಂಕದ 3 ಪ್ರಶ್ನೆ, 5 ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತೆ. ನಾವು ಓದಬೇಕಾಗಿರೋಷ್ಟು ಇವನ್ನಿಷ್ಟೇ ಓದಬೇಕು. ಹಾಗಿದ್ರೆ ಯಾವ್ಯಾವ ಒಂದು ಪ್ರಶ್ನೆ ಇಂಪಾರ್ಟೆಂಟ್? ಭಾರತ ಯಾವಾಗ ಸ್ವತಂತ್ರವಾಯಿತು? ಸಂವಿಧಾನ ಯಾವಾಗ ಅಸ್ತಿತ್ವಕ್ಕೆ ಬಂತು? ಕಾಂಗ್ರೆಸ್ ಯಾವಾಗ ಉದಯಿಸಿತು? ಯಾವ ಕಾಯ್ದೆಯನ್ನ ಯಾವ ಕಾಯ್ದೆಯು ಅಧಿಕಾರವನ್ನು ಕಂಪನಿಯಿಂದ ಕ್ರೌನ್ಗೆ ವರ್ಗಾಯಿಸಿತು? ಡಯಾರ್ಕಿ ಎಂದರೇನು? ಆಪರೇಷನ್ ಪೋಲೋ, 1947ರ ಭಾರತ ಸರ್ಕಾರ, ಸ್ವತಂತ್ರ ಭಾರತ ಸರ್ಕಾರ ಕಾಯ್ದೆಯ ಒಂದು ಮುಖ್ಯಾಂಶವನ್ನು ಬರೆಯಿರಿ. ಇವೆಲ್ಲ ಪ್ರಶ್ನೆಗಳು ಇಂಪಾರ್ಟೆಂಟ್ ಪ್ರಶ್ನೆ. 1 ಅಂಕದ ಈ ಪ್ರಶ್ನೆಗಳನ್ನು ನೀವು ಓದಬೇಕಾಗುತ್ತೆ. ಹಾಗಿದ್ರೆ 2 ಮಾರ್ಕ್ಸಿನ ಕ್ವಶನನ್ನು ನೋಡೋದಾದರೆ, ಫೆಡರಲ್ ನ್ಯಾಯಾಲಯ ಎಲ್ಲಿ ಯಾವಾಗ ಸ್ಥಾಪನೆ ಆಯಿತು? ಓಕೆ, 1935 ದೆಹಲಿ. 1935ರ ಕಾಯ್ದೆಯಲ್ಲಿ ಎಷ್ಟು ವಿಧಿಗಳು ಮತ್ತು ಎಷ್ಟು ಸ್ಕೆಡ್ಯೂಲ್ಗಳಿದ್ದವು ಬರೀಬೇಕಾಗತ್ತೆ. ಬಾಂಬೆನ ಎಷ್ಟು ರಾಜ್ಯಗಳಾಗಿ ವಿಂಗಡಿಸಲಾಯಿತು, ಅವು ಯಾವುವು? ಪದೇ ಪದೇ ಈ ಪ್ರಶ್ನೆ ರಿಪೀಟ್ ಆಗಿದೆ, ಇದು ಇಂಪಾರ್ಟೆಂಟ್ ಪ್ರಶ್ನೆ. ಪಂಜಾಬನ್ನು ಎಷ್ಟು ರಾಜ್ಯಗಳಾಗಿ ವಿಂಗಡಿಸಲಾಯಿತು? ಇಂಪಾರ್ಟೆಂಟ್ ಪ್ರಶ್ನೆ. 5 ಅಂಕದ ಪ್ರಶ್ನೆ, ಮಧ್ಯಂತರ ಸರ್ಕಾರ, ಪ್ರಥಮ ಮಹಾಚುನಾವಣೆ, 1947ರ ಭಾರತ ಸರ್ಕಾರ, ಸ್ವತಂತ್ರ ಭಾರತ ಸರ್ಕಾರ ಕಾಯ್ದೆ, ಭಾರತ ಸ್ವತಂತ್ರ ಕಾಯ್ದೆ ಮುಖ್ಯಾಂಶಗಳು. ಈ ಎರಡು ಪ್ರಶ್ನೆ, ಇದೊಂದು ಹಾಗೆ ನಾನು ಹಾಕಿದ್ದೇನೆ. ಈ ಎರಡು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಫಿಕ್ಸ್. ಈ ಎರಡು ಪ್ರಶ್ನೆಯನ್ನು ಓದ್ಕೊಂಡ್ಬಿಡಿ, ಫಿಕ್ಸ್ ಅಂದರೆ ಫಿಕ್ಸ್. ಇದಾಯ್ತಾ? ಮತ್ತೆ ಮುಂದೆ ನೋಡೋಣ. ಹಾಗಿದ್ರೆ ಎರಡನೇ ಅಧ್ಯಾಯದಲ್ಲಿ, ಎರಡನೇ ಅಧ್ಯಾಯ ಚುನಾವಣಾ ಮತ್ತು ಭಾರತದಲ್ಲಿ ಪಕ್ಷ ಪದ್ಧತಿ, ಅಧ್ಯಾಯ 2 ಚುನಾವಣೆಗಳು ಮತ್ತು ಭಾರತದಲ್ಲಿ ಪಕ್ಷ ಪದ್ಧತಿ. ಅಧ್ಯಾಯ 2ರಲ್ಲಿ 1 ಅಂಕದ 2 ಪ್ರಶ್ನೆ ಕೇಳ್ತಾ ಇದೆ. 1 ಅಂಕದ 2 ಪ್ರಶ್ನೆ, 2 ಅಂಕದ 1 ಪ್ರಶ್ನೆ, 10 ಅಂಕದ 1 ಪ್ರಶ್ನೆ. ಇಲ್ಲಿ ಯಾವುದೇ ರೀತಿ 5 ಅಂಕದ ಪ್ರಶ್ನೆಯನ್ನು ಕೇಳ್ತಾ ಇಲ್ಲ. ಹಾಗಿದ್ರೆ ನಾವು 5 ಅಂಕದ ಪ್ರಶ್ನೆನ ಇಲ್ಲಿ ಓದುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ನಾನು ಹೇಳಿರ್ತಕ್ಕಂಥ ಒಂದು ರೀತಿಯನ್ನು ನೀವು ಫಾಲೋ ಮಾಡಿದರೆ ಆರಾಮಾಗಿ ಅಂಕಗಳನ್ನು ಗಳಿಸ್ತೀರ. ಚುನಾವಣಾ ಮೂಲ ಪದ ಯಾವುದು? ಚುನಾವಣೆ ಎಂದರೇನು? ಸಾರ್ವತ್ರಿಕ ಚುನಾವಣೆ ಅಥವಾ ಮಹಾಚುನಾವಣೆ ಎಂದರೇನು? CPIC ವಿಸ್ತರಿಸಿ, EVM ವಿಸ್ತರಿಸಿ. ಅದೇ ರೀತಿಯಾಗಿ ಇವೆಲ್ಲ ಕ್ವಶನನ್ನು ನೋಡ್ತಾ ಹೋಗಿ, ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ. ನಾನು ಪ್ರತಿಯೊಂದು ಕ್ವಶನನ್ನು ಓದಲ್ಲ. BJP ಪಕ್ಷ ಯಾವಾಗ ಅಸ್ತಿತ್ವಕ್ಕೆ ಮತ್ತು 1980. ಭಾರತದಲ್ಲಿ ಎಂಥ ಪಕ್ಷ ಪದ್ಧತಿ ಇದೆ? ಬಹುಪಕ್ಷ ಪದ್ಧತಿ ಇದೆ. ನೋಟಾನ ವಿಸ್ತರಿಸಿ, ಪದೇ ಪದೇ ರಿಪೀಟ್ ಆಗಿರ್ತಕ್ಕಂಥದ್ದು. ಎಲ್ಲ ಕ್ವಶನನ್ನು ನೋಡ್ತಾ ಹೋಗಿ, ವಿಡಿಯೋನ ಕೊನೆ ತನಕ ನೋಡಿ. ಪ್ರತಿಯೊಂದು ಕ್ವಶನನ್ನು ನಾನು ಎಲ್ಲಾನು ಹೇಳ್ತಾ ಹೋಗ್ತಾ ಇದ್ದೀನಿ, ಯಾವ್ದು ಬರುತ್ತೆ ಯಾವುದಿಲ್ಲ ಅಂತ. 2 ಅಂಕದ ಪ್ರಶ್ನೆ, ಪ್ರತ್ಯಕ್ಷ ಚುನಾವಣೆ ಎಂದರೇನು? ಉದಾಹರಣೆ ಕೊಡಿ. ಪರೋಕ್ಷ ಚುನಾವಣೆ ಉದಾಹರಣೆ ಕೊಡಿ. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಎಂದರೇನು? ಉದಾಹರಣೆ ಕೊಡಿ. ಇವೆಲ್ಲ ಪ್ರಶ್ನೆ ಇಂಪಾರ್ಟೆಂಟ್. 2 ಅಂಕದ ಪ್ರಶ್ನೆ, ಇವನಿಷ್ಟು ಓದಿದ್ರೆ ಸಾಕು, ಇದರಿಂದಲೇ ಕ್ವಶನನ್ನು ತೆಗಿತಾರೆ. ಹಾಗಿದ್ರೆ 10 ಅಂಕದ ಪ್ರಶ್ನೆಯಲ್ಲಿ ಎರಡಂತೂ ನಾನು ಹೇಳ್ತಾ ಇದ್ದೇನೆ, 2 ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೇನೆ. ಭಾರತದಲ್ಲಿ ಚುನಾವಣಾ ಸುಧಾರಣೆಗಾಗಿ ಸೂಚಿಸಿರ್ತಕ್ಕಂಥ ಅಂಶ ಅದೇ ರೀತಿಯಾಗಿ ಭಾರತದಲ್ಲಿ ಪಕ್ಷ ಪದ್ಧತಿಯ ಸ್ವರೂಪ, ಇವೆರಡೂ ಪ್ರಶ್ನೆ ಏನಿದೆಯಲ್ಲ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಫಿಕ್ಸ್ ಪ್ರಶ್ನೆ. ಹಾಗಿದ್ರೆ ಇವೆರಡೂ ಪ್ರಶ್ನೆಯನ್ನು ಕಡ್ಡಾಯವಾಗಿ ಓದಲೇಬೇಕು, ಮ್ಯಾಂಡೇಟರಿ ಇದೆ, ಓದಿ. ಇಂಗ್ಲೀಷ್ ಮೀಡಿಯಂ ಪ್ರಶ್ನೆಯನ್ನು ನೆಕ್ಸ್ಟ್ ಇನ್ನೊಂದು 2 ನಿಮಿಷದಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಅಧ್ಯಾಯ 3 ಭಾರತದಲ್ಲಿ ಆಡಳಿತ ಯಂತ್ರ. ಇಲ್ಲಿ ನೋಡಿ, ಅಧ್ಯಾಯ 3ರಲ್ಲಿ 1 ಅಂಕದ 3 ಪ್ರಶ್ನೆ, 1 ಅಂಕದ 3 ಪ್ರಶ್ನೆ, 2 ಅಂಕದ 1 ಪ್ರಶ್ನೆ, 5 ಅಂಕದ 1 ಪ್ರಶ್ನೆಯನ್ನು ಕೇಳಲಾಗುತ್ತೆ. 10 ಅಂಕದ ಯಾವುದೇ ಪ್ರಶ್ನೆ ಇಲ್ಲ ಇಲ್ಲಿ. ಹಾಗಿದ್ರೆ 1 ಅಂಕದ ಪ್ರಶ್ನೆ ಕೇವಲ ಒಂದು 7-8 ಕೊಟ್ಟಿರ್ಬೋದು ನಾನು. ಆಡಳಿತದ ಮೂಲ ಪದ ಯಾವುದು? ಜಿಲ್ಲಾಡಳಿತದ ಮುಖ್ಯಸ್ಥರು ಯಾರು? ಅದೇ ರೀತಿಯಾಗಿ UPSCಯನ್ನು ವಿಸ್ತರಿಸಿ, IASನ್ನು ವಿಸ್ತರಿಸಿ, KPSCಯನ್ನು ವಿಸ್ತರಿಸಿ, IPSನ್ನು ವಿಸ್ತರಿಸಿ. 2 ಅಂಕದ ಪ್ರಶ್ನೆ ಕೇಳಲಾಗುತ್ತೆ, ಕೇಳ್ತಾರೆ. ಹಾಗಿದ್ರೆ ನಾಗರಿಕ ಸೇವಾ ವರ್ಗದವರ ವ್ಯಾಖ್ಯಾನವನ್ನು ಕೊಡಿ. ಅದೇ ರೀತಿ ಕೇಂದ್ರ ಲೋಕಸೇವಾ ಆಯೋಗದ 2 ಕಾರ್ಯಗಳು, ಆಡಳಿತ ಸೇವೆ ಎಂದರೇನು, ಇವೆಲ್ಲ ಪ್ರಶ್ನೆಗಳನ್ನು ನೋಡ್ಕೊಂಬಿಡಿ, ಒಂದ್ಸಲ ನೋಡ್ಕೊಂಬಿಡಿ. ಅದೇ ರೀತಿ 5 ಅಂಕದ ಪ್ರಶ್ನೆ, ಎರಡೆರಡು ಪ್ರಶ್ನೆ, ಅದು ಫಿಕ್ಸ್ ಪ್ರಶ್ನೆ, ಎರಡರಲ್ಲಿ ಒಂದು ಕೇಳೇ ಕೇಳ್ತಾರೆ. ನಾಗರಿಕ ಸೇವಾ ವರ್ಗದವರ ಲಕ್ಷಣಗಳನ್ನು ತಿಳಿಸಿ ಅಥವಾ ಜಿಲ್ಲಾಧಿಕಾರಿಯ 5 ಕಾರ್ಯಗಳನ್ನು ತಿಳಿಸಿ, ಇವೆರಡರಲ್ಲಿ ಒಂದು ಪ್ರಶ್ನೆ ಫಿಕ್ಸ್ ಆಗಿರ್ತಕ್ಕಂಥದ್ದು. 3ನೇ ಚಾಪ್ಟರಲ್ಲಿ 5 ಮಾರ್ಕ್ಸಿನ ಒಂದು ಪ್ರಶ್ನೆ ಫಿಕ್ಸ್. ಅದೇ ರೀತಿಯಾಗಿ 4ನೇ ಅಧ್ಯಾಯ, ಅಧ್ಯಾಯ 4ರಲ್ಲಿ 1 ಅಂಕದ 2 ಪ್ರಶ್ನೆ, 5 ಅಂಕದ 2 ಪ್ರಶ್ನೆಯನ್ನು ಕೇಳಲಾಗುತ್ತದೆ. ನಾನು ಒಂದು ಬ್ಲೂ ಪ್ರಿಂಟ್ ವಿಡಿಯೋ ಮಾಡಿದ್ದೆ, ಆ ಒಂದು ಬ್ಲೂ ಪ್ರಿಂಟ್ ವಿಡಿಯೋ ಮಾಡಿದ್ದನ್ನು ನೀವು ನೋಡಿದರೆ ಆರಾಮಾಗಿ ಕ್ಲಾರಿಫೈ ಆಗುತ್ತೆ. ಇಂಪಾರ್ಟೆಂಟ್ ಕ್ವಶನನ್ನು ಕೊಡ್ತಾ ಇದ್ದೇನೆ, ಇದನ್ನು ನೋಡಿ. 1 ಅಂಕದ ಪ್ರಶ್ನೆ ಇವೆಲ್ಲ ನೋಡಿ. ಸಾಲು ಮರದ ತಿಮ್ಮಕ್ಕ ಯಾವ ಜಿಲ್ಲೆಗೆ ಸೇರಿದವರು? ರಾಮನಗರ ಜಿಲ್ಲೆ. ಇದಂತೂ ತುಂಬ ಅಂದರೆ ತುಂಬ ಸಲ ರಿಪೀಟ್ ಆಗಿದೆ. ನಾಸಿಕ್ನ ಕಲಾರಾಮ್ ದೇವಸ್ಥಾನವನ್ನು ಮೊದಲು ಪ್ರವೇಶಿಸಿದ ದಲಿತ ನಾಯಕ ಯಾರು? ಅಂಬೇಡ್ಕರ್. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಇದ್ದಂತಹ ವರ್ಗಗಳೆಷ್ಟು? ಅವು 4. ಅದು ನಿಮ್ಗೆ ಗೊತ್ತಿರ್ತಕ್ಕಂಥದ್ದು ಬರೀರಿ, ಗೊತ್ತಿದ್ರೆ ಕಮೆಂಟ್ ಮಾಡಿ. ಮೂಕನಾಯಕ ಪತ್ರಿಕೆಯನ್ನು ಆರಂಭಿಸಿದವರು ಕಮೆಂಟ್ ಮಾಡಿ ಹೇಳಿ ನನಗೆ. ಓಕೆ, ಮನುಸ್ಮೃತಿಯನ್ನು ಯಾವಾಗ ಅಳವಡಿಸಲಾಯಿತು? 185ನೇ ಇಸ್ವಿಯಲ್ಲಿ. ಸಾಮಾಜಿಕ ಕಾರ್ಯಕ್ರಮ ಎಂದರೇನು? ಅದೇ ರೀತಿಯಾಗಿ ಸತಿ ಪದ್ಧತಿ ಹೋಗಲಾಡಿಸಲು ಹೋರಾಡಿದ ನಾಯಕರುಗಳು ಯಾರು? ವಿಧವಾ ಪುನರ್ವಿವಾಹ ಕಾಯ್ದೆ ಯಾವಾಗ ಜಾರಿಗೆ ಬಂತು? AITUC ವಿಸ್ತರಿಸಿ. BMS ಭಾರತೀಯ ಮಜ್ದೂರ್ ಸಂಘ, ಹಿಂದೂ ಮಜ್ದೂರ್ ಪರಿಷತ್, ಇದನ್ನು ಓದ್ಕೊಂಬಿಡಿ. ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕೊಡ್ತಾ ಇದ್ದೇನೆ. ಇವನ್ನ ಪ್ರತಿಯೊಂದು ಪ್ರಶ್ನೆಯನ್ನು ನೀವು ಓದಬೇಕಾಗುತ್ತೆ. ಇಲ್ಲಿ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೇನೆ. ಓಕೆ, ಇಲ್ಲಿ ಒಂದು ಐದು ಅಂಕದ ಪ್ರಶ್ನೆಯನ್ನು ನೋಡಬೇಕಾಗುತ್ತೆ. ಮಹಿಳಾ ಚಳುವಳಿ, ಕಾರ್ಮಿಕ ಚಳುವಳಿ, ಹಿಂದುಳಿದ ವರ್ಗಗಳ ಪರವಾದ ಮಂಡಲ್ ಆಯೋಗದ ಬಗ್ಗೆ ಒಂದ್ಸಲ ಕೇಳಿದ್ದಾರೆ. ಈ ಪ್ರಶ್ನೆಯನ್ನು ಬಿಟ್ಟುಬಿಡಿ. ಪರಿಸರ ಚಳುವಳಿ, ಕಾರ್ಮಿಕ ಚಳುವಳಿ, ಮಹಿಳಾ ಚಳುವಳಿ, ಈ 3 ಇಂಪಾರ್ಟೆಂಟ್. ಈ ಮೂರನ್ನು ಓದ್ಕೊಂಡ್ಬಿಡಿ 5 ಅಂಕದ ಪ್ರಶ್ನೆಯಲ್ಲಿ. ಈ ಒಂದು ಚಾಪ್ಟರಲ್ಲಿ 5 ಅಂಕದ 2 ಪ್ರಶ್ನೆನ ಕೇಳಲಾಗುತ್ತೆ. 4ನೇ ಒಂದು ಅಧ್ಯಾಯದಲ್ಲಿ 5 ಅಂಕದ ಎರಡು ಕ್ವಶನನ್ನು ಕೇಳ್ತಾರೆ. ದಲಿತ ಚಳುವಳಿ ಕಾರಣ, ಹಿಂದುಳಿದ ವರ್ಗಗಳ ಚಳುವಳಿ ಕಾರಣ, ರೈತ ಚಳುವಳಿ, ಇವು ಒಂದು 3 ಇದೆ, ಓದ್ಕೊಂಬಿಡಿ ಇವನು ಸಹ. ಅಧ್ಯಾಯ 5 ರಾಷ್ಟ್ರ ನಿರ್ಮಾಣ ಮತ್ತು ಪ್ರಜಾಸತ್ತೆ ಎದುರಿಸುತ್ತಿರುವ ಸವಾಲುಗಳು, ಇಂಪಾರ್ಟೆಂಟ್.
ಇಲ್ಲಿ ಅಧ್ಯಾಯ 5ರಲ್ಲಿ ನೋಡ್ಕೊಂಬಿಡಿ. ಅಧ್ಯಾಯ 5ರಲ್ಲಿ 1 ಅಂಕದ 4 ಪ್ರಶ್ನೆ, 1 ಅಂಕದ 4 ಪ್ರಶ್ನೆ, 1 ಮಾರ್ಕ್ ಕ್ವಶನ್ 4 ಕೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ 5 ಅಂಕದ ಒಂದು ಪ್ರಶ್ನೆ, 10 ಅಂಕದ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಇದೆಷ್ಟು ಅರ್ಥ ಆಯ್ತಾ? ಹಾಗಿದ್ರೆ ನೋಡೋಣ. 1 ಅಂಕದ ಪ್ರಶ್ನೆ, ಕೊಲಿಯೇಷನ್ ಪದವನ್ನು ಬರೆಯಿರಿ. ಇದು 7ನೇ ಚಾಪ್ಟರ್ನ 6ನೇ ಚಾಪ್ಟರ್ನ ಒಂದು ಕ್ವಶನ್ ಬಂದಿದೆ. ಓಕೆ, ಏನು ಅಭ್ಯಂತರ ಇಲ್ಲ. ಭ್ರಷ್ಟಾಚಾರದ ಮೂಲ ಪದ, ಜಾತಿ ಆಧಾರಿತ ಅಸಮಾನತೆ, ಇವೆಲ್ಲ ಪ್ರಶ್ನೆಯನ್ನು ನೋಡ್ತಾ ಹೋಗಿ. ರಾಷ್ಟ್ರ ನಿರ್ಮಾಣ ಎಂದರೇನು, ಎಲ್ಲ ಪ್ರಶ್ನೆಯನ್ನು ನೋಡ್ತಾ ಹೋಗಿ. ಈ ಒಂದು ಅಂಕದ ಪ್ರಶ್ನೆಯನ್ನು ಯಾಕೆ ಕೊಡ್ತಾ ಇದ್ದೀನಿ ಅಂತಂದರೆ, ಬಿಟ್ಟ ಸ್ಥಳ ಹೊಂದಿಸಿ ಬರೆಯಿರಿ. ಅದೇ ರೀತಿಯಾಗಿ MCQ ಕ್ವಶನಲ್ಲಿ ಇದೇ ಕ್ವಶನನ್ನು ಕೇಳ್ತಾರೆ. ಜಸ್ಟ್ ಅವರು ಹೊಂದಿಸಿ ಬರೆಯಿರಿ ಥರ ಕೇಳ್ಬೋದು, ಬಿಟ್ಟ ಸ್ಥಳದ ರೀತಿ ಕೇಳ್ಬೋದು, ಆದರೆ ಪ್ರಶ್ನೆ ಇದೇ ಬರಬೇಕು. ಈ ಪ್ರಶ್ನೆಯನ್ನು ಬಿಟ್ಟು ಯಾವ ಪ್ರಶ್ನೆ ಕೇಳಲಿಕ್ಕೆ ಆಗೋದಿಲ್ಲ. ಒಂದು ಅಂಕದ ಪ್ರಶ್ನೆ ಇವನ್ನೇ ಓದಬೇಕಾಗುತ್ತೆ. ಭ್ರಷ್ಟಾಚಾರ ಎಂದರೇನು? ಲೋಕಪಾಲರನ್ನ ಯಾರು ನೇಮಿಸುತ್ತಾರೆ? ಅದೇ ರೀತಿಯಾಗಿ ಲೋಕಾಯುಕ್ತರ ಅಧಿಕಾರಾವಧಿ ಎಷ್ಟು? ಲೋಕಾಯುಕ್ತರನ್ನ ಯಾರು ನೇಮಿಸುತ್ತಾರೆ? ಭ್ರಷ್ಟಾಚಾರ ನಿಷೇಧ ಕಾಯ್ದೆ ಯಾವಾಗ ಅಂಗೀಕರಿಸಲ್ಪಟ್ಟಿತು? ಉಪಾ ವಿಸ್ತರಿಸಿ, NSA ವಿಸ್ತರಿಸಿ, TADA ವಿಸ್ತರಿಸಿ. 5 ಅಂಕದ ಪ್ರಶ್ನೆ, 5 ಅಂಕದ ಪ್ರಶ್ನೆ ರಾಷ್ಟ್ರ ನಿರ್ಮಾಣ ಚಾಪ್ಟರ್ನಲ್ಲಿ 5 ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ಹಾಗಿದ್ರೆ ಇವೆಲ್ಲ ಪ್ರಶ್ನೆಗಳು ಇಂಪಾರ್ಟೆಂಟ್, ಇವೆಲ್ಲ ಪ್ರಶ್ನೆಗಳು ಇಂಪಾರ್ಟೆಂಟ್, ನೋಡ್ತಾ ಹೋಗಿ. 10 ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ಕೋಮುವಾದ ಕಾರಣಗಳನ್ನು ತಿಳಿಸಿ, ಅವುಗಳ ನಿವಾರಣೋಪಾಯಗಳನ್ನು ಕುರಿತು ಬರೆಯಿರಿ. ಈ ಅನಕ್ಷರತೆಗೆ ಕಾರಣಗಳವು, ಅದು ಭಾರತೀಯ ಪ್ರಜಾಪ್ರಭುತ್ವಕ್ಕೆ ಹೇಗೆ ಅಡ್ಡಿಯಾಗಿದೆ, ತೊಡಕಾಗಿದೆ ಅಂತಾನೂ ಇದೆ. ಆದರೆ ಈ ಒಂದು ಪ್ರಶ್ನೆ ತುಂಬ ಸಲ ರಿಪೀಟ್ ಆಗಿದೆ, ತುಂಬ ಸಲ ರಿಪೀಟ್ ಆಗಿದೆ. ಈ ಸಲ ರಾಷ್ಟ್ರ ನಿರ್ಮಾಣದ ಅಗತ್ಯಾಂಶಗಳನ್ನು ಕುರಿತು ಬರೆಯುವ ಒಂದು ಬರುವಂತಹ ಒಂದು ಸಾಧ್ಯತೆ ಇದೆ, ನೋಡ್ಕೊಂಡು ಮಾಡೋಣ. ರಾಷ್ಟ್ರ ನಿರ್ಮಾಣದ ವಿವಿಧ ಅಗತ್ಯಾಂಶಗಳನ್ನು ಚರ್ಚಿಸಿ 12 ಇದೆ, 10 ಬರೀಬೇಕಾಗುತ್ತೆ. ಅಧ್ಯಾಯ 6 ಭಾರತದ ರಾಜಕೀಯದ ನೂತನ ಪ್ರವೃತ್ತಿಗಳು. ಇಲ್ಲಿ ನೋಡಿ, ಅಧ್ಯಾಯ 6ರಲ್ಲಿ 1 ಅಂಕದ ಒಂದು ಪ್ರಶ್ನೆ, 5 ಅಂಕದ 2 ಪ್ರಶ್ನೆಯನ್ನು ಕೇಳಲಾಗುತ್ತೆ. ಹಾಗಿದ್ರೆ 1 ಅಂಕದ ಪ್ರಶ್ನೆಯನ್ನು ನೀವು ನೋಡ್ತಾ ಹೋಗಿ. 5 ಅಂಕದ ಪ್ರಶ್ನೆ ನೋಡಿ, ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್. ಒಂದು 5 ಕ್ವಶನ್ ಇದೆ, ಅದರಲ್ಲೂ ಇನ್ನೂ ಫಿಲ್ಟರ್ ಮಾಡಿ ಹೇಳೋದಾದರೆ ಸಮ್ಮಿಶ್ರ ವ್ಯವಸ್ಥೆಯ ಗುಣಗಳಾವು, ಸಮ್ಮಿಶ್ರ ವ್ಯವಸ್ಥೆಯ ದೋಷ ಗುಣ 2ರಲ್ಲಿ 1 ಬರುತ್ತೆ. ಅದೇ ರೀತಿ ಅಸ್ಮಿತ ರಾಜಕಾರಣದ ಉದಯಕ್ಕೆ ಕಾರಣಗಳು. ಓಕೆ, ಅಸ್ಮಿತ ರಾಜಕಾರಣದ ವಿವಿಧ ಅಂಶಗಳನ್ನು ಒಂದು ಸಲ ಕೇಳಿದ್ದಾರೆ. ಸಮ್ಮಿಶ್ರ ವ್ಯವಸ್ಥೆ ಗುಣ, ಅವಗುಣ, ಗುಣ ಅಥವಾ ದೋಷಗಳು 2ರಲ್ಲಿ 1 ಬರುತ್ತೆ. ಅಧ್ಯಾಯ 7ರಲ್ಲಿ 1 ಅಂಕದ 3 ಪ್ರಶ್ನೆ, 1 ಅಂಕದ 3 ಪ್ರಶ್ನೆ, 10 ಅಂಕದ 1 ಪ್ರಶ್ನೆಯನ್ನು ಈ ಒಂದು ಅಧ್ಯಾಯದಲ್ಲಿ ಕೇಳಲಾಗುತ್ತೆ. ಅಥವಾ ಆಯ್ತಾ, ಖಾಸಗೀಕರಣವು ಯಾವ ದೇಶದಲ್ಲಿ ಮೊದಲು ಪ್ರಾರಂಭವಾಯಿತು? ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ ಎಂದರೇನು? ಲಿಬಿಯಾದ ನಿರಂಕುಶ ಅಧಿಕಾರಿಯ ಹೆಸರಿಸಿ. ಮೊಹಮ್ಮದ್ ಕರ್ನಲ್ ಗಡಾಫೆ. ಓಕೆ, ಆಪ್ತ ಸ್ನೇಹಿ ಬಂಡವಾಳಶಾಹಿ ಎಂದರೇನು? ಇಂಪಾರ್ಟೆಂಟ್. ಸಿರಿಯಾ ದೇಶವು ಫ್ರಾನ್ಸ್ನಿಂದ ಯಾವಾಗ ಮುಕ್ತಿಯನ್ನು ಪಡೆಯಿತು? ಇದಿಷ್ಟಾಯಿತು. ಒಂದಂಕದ ಪ್ರಶ್ನೆ ಎಲ್ಲ ಓದ್ಕೊಂತ ಹೋಗಿ ನೀವು. IMF ಗೊತ್ತಿಲ್ಲ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್.
10 ಅಂಕದ ಪ್ರಶ್ನೆ ಇಲ್ಲಿ ನೋಡಿ. 10 ಅಂಕದ ಪ್ರಶ್ನೆಯಲ್ಲಿ ಕಡ್ಡಾಯವಾಗಿ 1, 2, 3 ಈ ಮೂರರಲ್ಲಿ ಒಂದು ಪ್ರಶ್ನೆ ಫಿಕ್ಸ್. ನಾನು ಆಲ್ರೆಡಿ ಹೇಳಿದ್ದೆ, ಬ್ಲೂ ಪ್ರಿಂಟ್ ಒಂದು ವಿಡಿಯೋ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ಎರಡನೇ ಚಾಪ್ಟರ್ನಿಂದ ಒಂದು 10 ಅಂಕದ ಕ್ವಶನನ್ನು ಅಟೆಂಪ್ಟ್ ಮಾಡಿ, 7ನೇ ಚಾಪ್ಟರ್ನಿಂದ 10 ಅಂಕದ ಒಂದು ಪ್ರಶ್ನೆಯನ್ನು ಅಟೆಂಪ್ಟ್ ಮಾಡಿ. ಕೇವಲ ಇಲ್ಲಿ ಓದೋದು ಎಷ್ಟಿದೆ, ಇಲ್ಲೊಂದು 3 ಪ್ರಶ್ನೆ, ಅಲ್ಲೊಂದು 2 ಪ್ರಶ್ನೆ, ಐದೇ ಐದು ಪ್ರಶ್ನೆಯನ್ನು ಓದ್ತಾ ಇದ್ದೀರಾ, 2 ಪ್ರಶ್ನೆ ಅಲ್ಲಿ ಬರ್ತಾ ಇದೆ. ಎಲ್ಲ ಚಾಪ್ಟರ್ನ ಎಲ್ಲ 10 ಅಂಕದ ಪ್ರಶ್ನೆಯನ್ನು ಓದ್ಲಿಕ್ಕೆ ಆಗೋದಿಲ್ಲ. ಸಿಂಪಲ್ ಆಗಿರ್ತಕ್ಕಂಥ ಮೆಥಡನ್ನು ಫಾಲೋ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಅಧ್ಯಾಯ 8ರಲ್ಲಿ, ಅಧ್ಯಾಯ 8ಕ್ಕೆ ಬಂದ್ವಿ. ಅಲ್ಲಿ ಅಧ್ಯಾಯ 8ರಲ್ಲಿ 1 ಅಂಕದ 2 ಪ್ರಶ್ನೆ, 2 ಅಂಕದ 2 ಪ್ರಶ್ನೆ, 10 ಅಂಕದ 1 ಪ್ರಶ್ನೆ. ಓಕೆ, 1 ಅಂಕದ ಪ್ರಶ್ನೆಗಳು. ಅಂತಾರಾಷ್ಟ್ರೀಯ ಸಂಬಂಧ ಎಂದರೆ ಜೀನ್ ಬೋಡಿನ್ ರವರ ಕೃತಿಯನ್ನು ಹೆಸರಿಸಿ, ದ ರಿಪಬ್ಲಿಕಾ ಬರ್ಕೊಂಬಿಡಿ. ರಾಷ್ಟ್ರೀಯ ಶಕ್ತಿ ಎಂದರೇನು, ಶಕ್ತಿ ಬಣ ಅಂತಂದ್ರೇನು, ವೆಸ್ಟ್ಫಾಲಿಯ ಒಪ್ಪಂದ ಯಾವಾಗ ನಡೆಯಿತು 1645, ವಿಶ್ವಸಂಸ್ಥೆ ಯಾವಾಗ ಅಸ್ತಿತ್ವಕ್ಕೆ ಬಂದಿತು ಅದನ್ನು ನೋಡ್ಕೊಂಬಿಡಿ. ವಿಶ್ವಸಂಸ್ಥೆ ಮೂಲ ತತ್ವಗಳು ಯಾವ ವಿಧಿಯಲ್ಲಿದೆ ಅಂತ ಕೇಳಿದ್ದಾರೆ, 2ನೇ ವಿಧಿ. ಇವೆಲ್ಲ ಪ್ರಶ್ನೆಗಳನ್ನು ನೋಡ್ತಾ ಹೋಗಿ. ಓಕೆ, 2 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ ಜಸ್ಟ್ ನೀವು ನಾನು ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದೇನೆ, ನೀವು ಅದನ್ನು ಆ ಒಂದು ಪ್ರಶ್ನೆಯನ್ನು ನೋಡಿ. ಬಾಂಗ್ಲಾದೇಶದ ವಿಮೋಚನೆಗೆ ಸಂಬಂಧಿಸಿದ ಯಾವುದಾದ್ರೂ 2 ಕಾರಣಗಳನ್ನು ಬರೆಯಿರಿ. ಒಂದು 3 ಸಲ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಇಂಪಾರ್ಟೆಂಟ್. ಶಕ್ತಿ ಬಣಗಳೆಂದರೇನು ಉದಾಹರಣೆ ಕೊಡಿ. ಶಕ್ತಿ ಬಣ ಅಂತಂದ್ರೆ ಏನು ಬರಿಬೇಕು ಇಲ್ಲಿ ಉದಾಹರಣೆ ಅಂತ ಕೇಳಿದಾಗ ನ್ಯಾಟೋ, ಸಿಯಾಟೋ, ಸೆಂಟೋ ಈ ರೀತಿಯಾಗಿರ್ತಕ್ಕಂಥ ಒಂದು 3 ಉದಾಹರಣೆ ಬರೆದ್ರೆ, ಸಾಮಾನ್ಯ ಸಭೆಯ 2 ಕಾರ್ಯಗಳು, ಭಾರತದಲ್ಲಿ ನಡೆದ 2 ಶೃಂಗಸಭೆಗಳನ್ನು ತಿಳಿಸಿ. 10 ಅಂಕದ ಪ್ರಶ್ನೆ, 8ನೇ ಅಧ್ಯಾಯದಲ್ಲಿ 10 ಅಂಕದ ಒಂದು ಪ್ರಶ್ನೆ ಬರುತ್ತೆ ಅಂತ ಹೇಳಿದ್ದೆ. ಬ್ಲೂ ಪ್ರಿಂಟ್ ಪ್ರಕಾರ ನಾನು ಹೇಳ್ತಾ ಇಲ್ಲ, ಬ್ಲೂ ಪ್ರಿಂಟ್ ಪ್ರಕಾರ, ಆಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಅಂತಾರಾಷ್ಟ್ರೀಯ ಪರಿಕಲ್ಪನೆ, ವಿಶ್ವಸಂಸ್ಥೆ ರಚನೆ ಮತ್ತು ಕಾರ್ಯ, ಇವೆರಡು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ, ಕೇಳಲಾಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ ಅಧ್ಯಾಯ 9 ವಿದೇಶಾಂಗ ನೀತಿ. ವಿದೇಶಾಂಗ ನೀತಿಯಲ್ಲಿ 1 ಅಂಕದ ನೋಡಿ, 1 ಅಂಕದ 2 ಪ್ರಶ್ನೆ, 2 ಅಂಕದ 2 ಪ್ರಶ್ನೆ, 5 ಅಂಕದ 2 ಪ್ರಶ್ನೆಯನ್ನು ಕೇಳುತ್ತಾರೆ. ಹಾಗಾದರೆ ಇಲ್ಲಿ 10 ಅಂಕದ ಯಾವುದೇ ಪ್ರಶ್ನೆ ಕೇಳುವುದಿಲ್ಲ. 1 ಅಂಕದ ಪ್ರಶ್ನೆ ನೋಡಪ್ಪ, ಭಾರತದ ವಿದೇಶಾಂಗ ನೀತಿ ಪಿತಾಮಹ ನೆಹರು, INCನ ವಿಸ್ತರಿಸಿ. ಕೇವಲ ಒಂದು 6 ಕ್ವಶನ್ ಇದೆ, ಓದ್ಕೊಂಬಿಡಿ. ಭಾರತದ ವಿದೇಶಾಂಗ ನೀತಿಯನ್ನು ವ್ಯಾಖ್ಯಾನಿಸಿ. ಇವೆಲ್ಲ ಪಂಚಶೀಲದ 2 ತತ್ವಗಳನ್ನು ಕುರಿತು ಬರೆಯಿರಿ. ಪಂಚಶೀಲ ತತ್ವಕ್ಕೆ ಸಹಿ ಹಾಕಿದವರು ಯಾರು? ಶ್ರೀಲಂಕಾದ ಯಾವುದಾದ್ರೂ 2 ಉಗ್ರಗಾಮಿ ಸಂಘಟನೆಗಳನ್ನು ಹೆಸರಿಸಿ. ಇವೆಲ್ಲ ಪ್ರಶ್ನೆಗಳು. ಹಾಗಿದ್ರೆ 5 ಅಂಕದ ಪ್ರಶ್ನೆಗಳನ್ನು ನೋಡೋದಾದರೆ, ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ, ವಿದೇಶಾಂಗ ನೀತಿಯ ಪ್ರಾಮುಖ್ಯತೆ ವಿವರಿಸಿ, ಪಂಚಶೀಲ ತತ್ವವನ್ನು ಕುರಿತು ಬರೆಯಿರಿ. ಇಂಪಾರ್ಟೆಂಟ್ ಪ್ರಶ್ನೆ, ಪದೇ ಪದೇ ಕೇಳಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನದ ದೇಶಗಳ ಸಂಬಂಧದ ಕಾಶ್ಮೀರ ಸಮಸ್ಯೆ ಕುರಿತು ಬರೆಯಿರಿ. ಭಾರತ ಶ್ರೀಲಂಕಾ ದೇಶಗಳ ನಡುವೆ ವಿವಾದಗಳಿಗೆ ಕಾರಣಗಳನ್ನು ತಿಳಿಸಿ. ಈ ಒಂದು ಪ್ರಶ್ನೆ ಇದರಲ್ಲಿ ಈ 3 ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ಈ 3 ಪ್ರಶ್ನೆ ಇಂಪಾರ್ಟೆಂಟ್ ಓದ್ಕೊಂಡ್ಬಿಡಿ. ಈ ಭಾರತ ಪಾಕಿಸ್ತಾನವನ್ನು ಕಳೆದ 2015ರಿಂದ 2023ರವರೆಗೆ ಅಂದರೆ 3-4 ಸಲ ಕೇಳಿದ್ದಾರೆ. ಇದನ್ನಿಷ್ಟನ್ನು ಓದಿದರೆ ಸಾಕು. ಹಾಗಿದ್ರೆ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಈ ಒಂದು ನೆಕ್ಸ್ಟ್ ನಾನು ಸ್ಕ್ರೋಲಲ್ಲಿ ತೋರಿಸ್ತಾ ಇದ್ದೇನೆ.
ಈಗ ಇಂಗ್ಲೀಷ್ ಮೀಡಿಯಂ ಕ್ವಶನ್ನ ಕೊಡ್ತಾ ಇದ್ದೇನೆ. Second PUC political science 2024. These questions are given as per blueprint. Blueprint ಪ್ರಕಾರ ಈ ಒಂದು ಕ್ವಶನನ್ನು ಕೊಟ್ಟಿದ್ದಾರೆ. 1 marks question, 1 mark 1 question, 2 mark 3 question, 5 mark 1 question will be asked in this chapter. Okay, you have to see this. When did India become independent? ನಾನು ಎಲ್ಲ ಪ್ರಶ್ನೆಗಳನ್ನ ಓದ್ತಾ ಹೋಗಲ್ಲ, it takes time. Okay, ನೀವು ಇದನ್ನು ಎಲ್ಲ ಓದ್ತಾ ಹೋಗಿ. ಇಂಪಾರ್ಟೆಂಟ್ ಕ್ವಶನನ್ನು ಕೊಡ್ತಾ ಇದ್ದೇನೆ. These are very very important. Just take it down. 2 marks questions, 5 marks questions. Okay, write a note on interim government. Chapter 2, election and party system in India. What is the root word of election? Eligere. Expand NOTA, none of the above. Give an example of what the direct election is. ನೇರ ಚುನಾವಣೆ. Okay. These are all very important question. You have to answer these question. Let me know in the comment. At least ಒಂದು 5 ಕ್ವಶನ್ಗಾದರೂ ನೀವು ಕಮೆಂಟಲ್ಲಿ ಉತ್ತರವನ್ನು ಹೇಳಿ ನನಗೆ. At least 5. Okay. Chapter 4, social movements and political implications. 1 mark question. Okay, these are very very important question. Okay, just read it. Chapter 5, challenges of facing nation building and democracy. Write the term coalition. What is the nation building? Expand RTE, right to education. Who appoints the Lokayukta? Let me know in the comment. You have to write this answer in the comment. Okay, do this. Expand UPA. Questions of 5 marks. These are very important questions. 10 marks questions. Chapter 6, new trends in Indian politics. 1 mark question. In this chapter 6, in chapter 6, one questions of 1 mark will be asked. 2 questions of 5 marks will be asked. 5 ಅಂಕದ 2 ಪ್ರಶ್ನೆನ ಈ ಒಂದು ಚಾಪ್ಟರ್ನಲ್ಲಿ ಕೇಳ್ತಾರೆ. Expand CMP, common minimum program. Okay, expand LGBT. These are very important questions. Okay, just subscribe my channel and go there. Telegram channel, you have to join that.
2 marks questions, 10 mark questions. Chapter 9, Foreign Policy of India, 2 marks questions, a 5 mark question. Okay, these are all very important questions. I hope.